ಆದರೆ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಮತ್ತು ನಮ್ಮ ಈ ವಿಶ್ರಾಂತ ಕುಲಪತಿಗಳ ವೇದಿಕೆ ಪರವಾಗಿ ನಾನು ಹೇಳಬೇಕು ಅಂತಂದ್ರೆ, ಈ 9 ವಿಶ್ವವಿದ್ಯಾಲಯಗಳನ್ನ ಯಾವುದೇ ಕಾರಣಕ್ಕೂ ಕ್ಲೋಸ್ ಮಾಡಬಾರ್ದು. ಇವತ್ತು ದೇಶದ ಒಂದು ಏನು ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಅಂತ ಹೇಳ್ತಿದೀವಿ, ಅದು 50%ಗೆ ಇನ್ನು 5 ವರ್ಷದಲ್ಲಿ ಆಗಬೇಕು ಅಂತಾರೆ. ಈಗ ಇಡೀ ದೇಶದ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ 27% ಇದೆ, ನಮ್ಮ ಕರ್ನಾಟಕದ್ದು 32% ಇದೆ. ಇದು ಹೆಚ್ಚಾಗಬೇಕು ಅಂತಂದ್ರೆ ದೇಶದಲ್ಲಿರ್ತಕ್ಕಂಥ ಯುವಕರಿಗೆ ಶಿಕ್ಷಣ ದೊರೆಯಬೇಕು. ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗೂ ಶಿಕ್ಷಣ, ಮೂಲಭೂತ ಶಿಕ್ಷಣವನ್ನು ಕೊಡುವಂಥ ಕರ್ತವ್ಯ ಈ ರಾಜ್ಯ ಸರ್ಕಾರಗಳಿಗಿದೆ, ಕೇಂದ್ರ ಸರ್ಕಾರಗಳಿಗಿದೆ. ಹಾಗಾಗಿ ಇವತ್ತು ಕೇವಲ 10 ವಿಶ್ವವಿದ್ಯಾಲಯ ಅಲ್ಲ, ಈಗ ಏನು UGC guidelines ಪ್ರಕಾರ ಇನ್ನೂ 1500 ವಿಶ್ವವಿದ್ಯಾಲಯಗಳನ್ನ ಇಡೀ ದೇಶದಲ್ಲಿ ತೆಗೆಯುವಂತ ಒಂದು ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ನಮ್ಮ ಕರ್ನಾಟಕದಲ್ಲೇ ಒಂದು 50 ವಿಶ್ವವಿದ್ಯಾಲಯಗಳು ಬರೋದಿದೆ. ಹೊಸ ವಿಶ್ವವಿದ್ಯಾಲಯ ತೆಗೆದಾಗ ಮಾತ್ರ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಈ ಒಂದು ಉನ್ನತ ಶಿಕ್ಷಣ ಲಭಿಸಲಿಕ್ಕೆ ಸಾಧ್ಯ ಇದೆ. ಈಗ ನೋಡಿ, ಅಥವಾ ಈ ಕ್ಲಸ್ಟರ್ ಯೂನಿವರ್ಸಿಟಿ, ಮಹಾರಾಣಿ, ಈ ನೃಪತುಂಗ ಇವೆಲ್ಲ ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಅವರು ಈಗ 2000 ಇದ್ದಂಥ ವಿದ್ಯಾರ್ಥಿಗಳು ಇವತ್ತು 4000 ಆಗಿದ್ದಾರೆ. ಅವರಿಗೆ ಲ್ಯಾಂಡ್ ಇದೆ, ಏನು ಮೂಲಭೂತ ಸೌಕರ್ಯ ಇದೆ, ಅವ್ರಿಗೆ ದುಡ್ಡು ಕೂಡ ಇದೆ. 30ರಿಂದ 40 ಕೋಟಿ ಅವರ ಇದರಲ್ಲಿದೆ. ಸರ್ಕಾರ ಏನ್ ಮಾಡ್ಬೇಕಾಗಿಲ್ಲ, ಅವನನ್ನ ಸರಿಯಾಗಿ ನಡೆಸ್ಕೊಂಡು ಹೋದ್ರೆ ಸಾಕು. ಇವ್ರು ಇಂಟರ್ಫಿಯರ್ ಆಗದೆ ಇದ್ರೆ ಸಾಕು. ಇವ್ರಿಗೇನು ಹೊಸದ ಲ್ಯಾಂಡ್ ಕೊಡೋದು ಬೇಕಿಲ್ಲ, ದುಡ್ಡು ಕೊಡೋದು ಬೇಕಿಲ್ಲ, ಏನು ಮಾಡೋದು ಬೇಕಿಲ್ಲ. ಇವರು ಇರೋ ಹಳೇ ವಿಶ್ವವಿದ್ಯಾಲಯಗಳಲ್ಲಿ ಏನು ಶಿಕ್ಷಕರ ಕೊರತೆ ಇದೆ, ಪ್ರಾಧ್ಯಾಪಕರು, ಅದನ್ನು ಮಾಡಿದ್ರೆ ಸಾಕು.
ಈಗಿರುವ ವಿದ್ಯಾರ್ಥಿ ಸಂಖ್ಯೆಗಳಿಗೆ ಅನುಗುಣವಾಗಿ ಕರ್ನಾಟಕದಲ್ಲಿ ವಿಶ್ವವಿದ್ಯಾಲಯಗಳು ಕಡಿಮೆಯೇ ಇದೆ. ಈ ಹಿನ್ನೆಲೆಯಲ್ಲಿ ಇನ್ನೂ ಹೆಚ್ಚು ವಿಶ್ವವಿದ್ಯಾಲಯಗಳೇ ಬೇಕು. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಈಗಿರುವ ವಿಶ್ವವಿದ್ಯಾಲಯ ರದ್ದು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಮತ್ತು ರದ್ದು ಮಾಡಲಿಕ್ಕೆ ಕೊಡ್ತಿರೋಂಥ ಕಾರಣಗಳು ಸಹಿತ ಅದು ಆರ್ಥಿಕ ಹೊರೆಯಾಗಿರಲಿ, ವಿದ್ಯಾರ್ಥಿಗಳ ಸಂಖ್ಯೆ ದಾಖಲಾತಿ ಆಗಿರುವಂಥ ಕಡಿಮೆ ಆಗಿರುವಂಥದ್ದಾಗಲಿ, ಇದು ಹಾಗಿಲ್ಲ. ಅವ್ರು ಹೇಳಿದ ಹಾಗೆ ಬೇಕಾದ್ರೆ ಈಗಿರುವ ಸಹಿತ ದಾಖಲೆಗಳನ್ನು ನಾವು ಪರಿಶೀಲಿಸಿ ನೋಡಿದರೆ ಮೊದಲಿರುವ ವಿದ್ಯಾರ್ಥಿಗಳ ದಾಖಲಾತಿಗೆ ಕಡಿಮೆ ಏನು ಸಂಖ್ಯೆ ಆಗಲಿ ಇನ್ನು ಹೊರತು ಹೆಚ್ಚಾಗಿ ಆಗಿದೆ. ಮತ್ತು ಆರ್ಥಿಕವಾಗಿಯೂ ಸಹಿತ ಯಾವುದೇ ಸರ್ಕಾರದ ಸಹಾಯವಿಲ್ಲದೇ ಈ 4 ವರ್ಷಗಳವರೆಗೆ ಈ ವಿಶೇಷವಾಗಿ ನೃಪತುಂಗ, ಮಹಾರಾಣಿ ಮತ್ತು ಮಂಡ್ಯ ಯೂನಿವರ್ಸಿಟಿಗಳು ತಮ್ಮ ಎಲ್ಲ ಚಟುವಟಿಕೆಗಳನ್ನು, ಅದು ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಕ್ಲಾಸ್ಗಳನ್ನು ನಡೆಸುವಂಥದ್ದಾಗಿರ್ಬೋದು, ಇವು ಕನ್ವೊಕೇಶನ್ ಆಗಿರ್ಬೋದು, ಇವೆಲ್ಲವನ್ನು ನಡೆಸಿದೆ. ಹೀಗಾಗಿ ಅವು ತಾವು ಹೇಗೆ ಸಸ್ಟೈನ್ ಆಗ್ಬೋದು ಅನ್ನೋದನ್ನು ಮಾಡಿ ತೋರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ವಿಷಯಗಳನ್ನು ರದ್ದುಪಡಿಸದೇ ಇರಬೇಕು. ಇದನ್ನು ರದ್ದುಪಡಿಸೋದ್ರಿಂದ ಹಳ್ಳಿಗಳಿಂದ ಬರುವಂಥ ಮಕ್ಕಳಿಗೆ, ಗ್ರಾಮೀಣದ ಮಕ್ಕಳಿಗೆ, ಕೃಷಿಕರ ಮಕ್ಕಳಿಗೆ, ಬಡವರು, ಹಿಂದುಳಿದವರು, SC, ST, minorities, ಈ ಥರದ ಯಾರು ವಿದ್ಯಾರ್ಥಿಗಳು ಕಡಿಮೆ ಫೀಸ್ನಲ್ಲಿ ತಮ್ಮ ಉನ್ನತ ಶಿಕ್ಷಣವನ್ನು ಮಾಡಬೇಕಂತ ಹಂಬಲಿಸ್ತಾರೋ ಅವರಿಗೆ ಇದು ಅವರು ಅವಕಾಶ ವಂಚಿತರಾಗುತ್ತಾರೆ. ಇದರಿಂದ ಇದು ಶಿಕ್ಷಣವನ್ನು ನಾವು ಹೆಚ್ಚು ಸಾರ್ವತ್ರಿಕರಣಗೊಳಿಸಬೇಕು ಮತ್ತು ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯನ್ನು 50ಕ್ಕೆ ಸಾವಿರದ 2035ರ ಅಷ್ಟೊತ್ತಿಗೆ ಶೇಕಡ 50ಕ್ಕೆ ಒಯ್ಬೇಕು ಅನ್ನೋ ಒಂದು ಏನು ಉದ್ದೇಶ ಇದೆ, ಆ ಉದ್ದೇಶಕ್ಕೆ ಇದು ಒಂದು ದೊಡ್ಡ ಕೊಡಲಿ ಪೆಟ್ಟನ್ನು ಕೊಡುತ್ತೆ. ಈ ಕಾರಣಕ್ಕೋಸ್ಕರ ಈಗಿರುವಂಥ ಈ 10 ವಿಷಯಗಳನ್ನು ಉಳಿಸ್ಕೊಳ್ಬೇಕು ಮತ್ತು ಅವಕ್ಕೆ ಸರಿಯಾಗಿ ನಾವು ಸಬಲೀಕರಣಗೊಳಿಸಿದರೆ ಬಡ ಗ್ರಾಮೀಣ ಮಕ್ಕಳಿಗೆ, ಕೃಷಿಕರ ಮಕ್ಕಳಿಗೆ, ಹಿಂದುಳಿದವರಂಥ ಮಕ್ಕಳಿಗೆ, SC ST ಮಕ್ಕಳಿಗೆ, ಮೈನಾರಿಟೀಸ್ ಮಕ್ಕಳಿಗೆ ಮತ್ತೆಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಮತ್ತು ಹೆಚ್ಚು ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋವನ್ನು ನಾವು ಜಾಸ್ತಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ತನ್ನ ನಿರ್ಧಾರವನ್ನು ಬದಲಿಸಬೇಕಂತೇಳಿ ನಾನು ಒತ್ತಾಯಿಸ್ತೇನೆ.